ಅವಳೇನೋ ಮೌನವಾಗಿ ಸಹಿಸಿದ್ಲು, ಆದರೆ ಅವನೊಳಗುಟ್ಟಿದ ಕೋಪ ಮಾತ್ರ ಭಯಾನಕ. ಅವಳಿಗಾಗಿ ಅವನು ಏನ್ ಮಾಡ್ದ ಗೊತ್ತಾ? Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾ ಸರಣಿಯ ಇಪ್ಪತ್ತೈದನೇ ಭಾಗವನ್ನು. ತಡ ಮಾಡದೆ ಕತೆಗೆ ಹೋಗೋಣ. ಸಂಗೀತ ಹಿಂಪಾಗಿ ತೇಲಿ ಬರುತ್ತಿತ್ತು. ಹೊರ ನೋಡುತ್ತಾ ಕುಳಿತಿದ್ದ ಶೀತಲ್ ತುಟಿ ಬಿಚ್ಚಿರಲಿಲ್ಲ. ಅಶ್ವಿನ್ ಕೂಡ ಸ್ಟೇರಿಂಗ್ ತಿರುಗಿಸುತ್ತಿದ್ದನಷ್ಟೆ. ಅವನ ಮನಸ್ಸಿನಲ್ಲಿ ಅದೆಷ್ಟೇ ತೊಂದರೆಗಳಿದ್ದರೂ ಅವನ ಹೃದಯ ಶಾಂತವಾಗಿತ್ತು. ಏಕೆಂದರೆ ಅವನ ಪಕ್ಕ ಅವನ ಪ್ರೀತಿ ಇತ್ತು. ಒಂಥರ ಪ್ರೀತಿಯೇ ಹಾಗೆ, ಮನದ ನೋವಿಗೆ ಒಮ್ಮೆ ಕಾರಣವಾದರೆ ಅದೇ ನೋವಿಗೆ ಮುಲಾಮು ಕೂಡ ಅದೇ ಆಗಿರುತ್ತದೆ. ಕಾರನ್ನು ಏರುವ ಮೊದಲು ಶೀತಲ್ ಮುಖದಲ್ಲಿ ಇದ್ದ ನಗು ಅವನ ಮನದ ಅದೆಷ್ಟೋ ಬೇಗೆಯನ್ನು ಅಳಿಸಿ ಹಾಕಿ ಅಲ್ಲಿ ಶಾಂತಿ ನೆಲೆಸುವಂತೆ ಮಾಡಿತ್ತು. ಅವಳನ್ನು ಜೋಪಾನ ಮಾಡಿಕೊಳ್ಳುವ ಪಣ ತೊಟ್ಟಿದ್ದವನಿಗೆ ಅವಳ ನಗು ಅದೆಷ್ಟು ಬೆಲೆ ಬಾಳುವ ವಸ್ತುಗಳಿಗಿಂತ ಹೆಚ್ಚೇನೆ. ಶೀತಲ್ ಹೋಗಬೇಕಾಗಿದ್ದ ಅದೇ ಮನೆಯ ದಾರಿ ಹಿಡಿದಿದ್ದ ಕಾರು ಯಾಂತ್ರಿಕವಾಗಿ ಚಲಿಸುತ್ತಿತ್ತು. ಶೀತಲ್ ತಲುಪಬೇಕಿದ್ದ ಸ್ಥಳ ಕೊನೆಗೂ ಬಂದೇ ಬಿಟ್ಟಿತು. ಹಾಡಿನ ಗುಂಗಿನ ಜೊತೆಗೆ ಇನಿಯನ ಸನಿಹ ಅವಳಲ್ಲಿ ಉತ್ಸಾಹ ಮೂಡಿಸಿತ್ತು. ಅಷ್ಟು ಬೇಗ ಮನೆ ತಲುಪಿದ್ದು ಅದ್ಯಾಕೋ ಬೇಜಾರಾಗಿತ್ತು ಅವಳಿಗೆ. ಇಷ್ಟು ಬೇಗ ಬಂದ್ಬಿಟ್ವಾ ಮುಖ ಊದಿಸಿ ಹೇಳಿದಳು. ಅವಳ ಮುಖ ನೋಡಲಾಗದೆ ಕಾರು ಅಲ್ಲಿಂದ ಮುಂದೆ ಸಾಗಿತ್ತು. ಶೀತಲ್ ನಗುತ್ತಾ ಪ್ಲೇ ಆಗುತ್ತಿದ್ದ ಮ್ಯೂಸಿಕ್ ಅನ್ನು ಚೇಂಜ್ ಮಾಡಿದಳು. ಅಶ್ವಿನ್ ಕಾರನ್ನು ಕಾಲುವೆ ರಸ್ತೆಯಿಂದ ಹೆದ್ದಾರಿಗೆ ಕೊಂಡೊಯ್ದನು. ರಾತ್ರಿಯಾಗಿದ್ದ ಕಾರಣ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿತ್ತು. ಹಳೆಯದನ್ನೆಲ್ಲ ನೆನಪಿಸಿಕೊಂಡ ಶೀತಲ್ ಮುಖದಲ್ಲಿ ನಗು ಮೂಡಿತು. ಅದೇ ನೆನಪಲ್ಲಿ ಕಳೆದು ಹೋಗಿದ್ದವಳನ್ನು ಬಡಿದೆಚ್ಚರಿಸಿತ್ತು ಹಿಂದೆಯಿಂದ ಬಂದ ಹಾರ್ನ್ ಸೌಂಡ್. ಮುಂದೆ ಟ್ರಾಫಿಕ್ ಜಾಮ್ ಆಗಿರುವುದರಿಂದ ಕಾರು ಮುಂದಕ್ಕೆ ಹೋಗಲು ಸಾಧ್ಯವಿರಲಿಲ್ಲ. ಹಿಂದೆ ನಿಂತಿದ್ದ ಕಾರಿನಿಂದ ನಿರಂತರವಾಗಿ ಹಾರ್ನ್ ಬರುತ್ತಲೇ ಇತ್ತು. ಶೀತಲ್ ಆ ಶಬ್ದವನ್ನು ಸಹಿಸಲಾರದೆ ಕಿವಿ ಮುಚ್ಚಿಕೊಂಡಳು. ಅದನ್ನು ಗಮನಿಸಿದ ಅಶ್ವಿನ್ ಹಿಂದಕ್ಕೆ ತಿರುಗಿ ಆ ಕಾರನ್ನು ನೋಡಿದ. ಆ ಕಾರಿನಲ್ಲಿ ಕುಳಿತಿದ್ದ ಹುಡುಗರು ಜೋರಾದ ಪಾಪ್ ಮ್ಯೂಸಿಕ್ ಪ್ಲೇ ಮಾಡಿ ಜೋರಾಗಿ ಮಾತನಾಡುತ್ತಾ ಜೋರು ದನಿಯಲ್ಲಿ ನಗುತ್ತಿದ್ದರು. ನಿರಂತರವಾಗಿ ಹಾರ್ನ್ ಮಾಡುತ್ತಲೇ ಇದ್ದ ಡ್ರೈವರ್ ಸೀಟಿನಲ್ಲಿ ಕುಳಿತಿದ್ದ ಹುಡುಗ. ಶೀತಲಾಳನ್ನು ಹೊರತುಪಡಿಸಿ ಅಕ್ಕಪಕ್ಕ ಇದ್ದವರು ಕೂಡ ಆ ಕಿರಿಕಿರಿಯನ್ನು ಸಹಿಸಲಾರದೆ ಕಿವಿ ಮುಚ್ಚಿಕೊಂಡಿದ್ದರು. ಸೈಡ್ ಮಿರರ್ನಿಂದ ಅವರನ್ನು ನೋಡಿದ ಶೀತಲ್ ಅವರನ್ನು ನಿರ್ಲಕ್ಷಿಸಿ ಕಿವಿ ಮುಚ್ಚಿಕೊಂಡು ಮುಂದಕ್ಕೆ ನೋಡುತ್ತಾ ಕುಳಿತು ಬಿಟ್ಟಳು.
ಆದರೆ ಅವಳನ್ನು ನೋಡಿದ ಅಶ್ವಿನ್ ಮುಖ ಗಡುಸಾಯಿತು. ಸ್ಟೇರಿಂಗ್ ಮೇಲೆ ಗುದ್ದಿದವನು ಸೀಟ್ ಬೆಲ್ಟನ್ನು ಬಿಚ್ಚಿ ಇಳಿಯಲು ಹೋದಾಗ, ಇರ್ಲಿ ಬಿಡಿ, ಅವ್ರು ಯಾರೋ ಪೊರ್ಕಿಗಳನ್ಸುತ್ತೆ ಎಂದು ಸಮಾಧಾನಿಸಿದಳು. ನಿನ್ಗೆ ಹಿಂಸೆ ಆಗ್ತಿದೆ ಅಲ್ವಾ ಎಂದವನ ಧ್ವನಿ ಗಡುಸಾಗಿತ್ತು. ಅಶ್ವಿನ್ನ ಪೊಸೆಸಿವ್ ಮುಖ ನೋಡಿದ ಶೀತಲ್, ಹೌದು, ಆದ್ರೆ ಬೇರೆ ಜನರು ಇದ್ದಾರೆ ಅಲ್ವಾ, ಅವರೆಲ್ಲ ಸುಮ್ಮನೆ ಇದ್ದಾರೆ ಎಂದಳು. ಅವ್ರು ಸೈಲೆಂಟ್ ಆಗಿದ್ದಾರೆ ಅಂತ ನಾನು ಕೂಡ ಕೈಕಟ್ಟಿ ಕೂರ್ಬೇಕಾ? ನೀನ್ ಹಿಂಸೆ ಅನುಭವಿಸ್ತಾ ಇರೋದನ್ನ ಈಗ ನಾನು ನೋಡ್ತಾ ಕುಳಿತ್ರೆ ಭವಿಷ್ಯದಲ್ಲೂ ಹೀಗೆ ಸಹಿಸ್ಕೊಂಡು ಕೂರ್ಬೇಕಾಗುತ್ತೆ. ಆ ಕ್ಷಣದಲ್ಲೇ ಅಂತ್ಯ ಆಡೋದು ತುಂಬಾ ಒಳ್ಳೇದು ಎಂದವನು ಮರುಕ್ಷಣವೇ ಕಾರಿನಿಂದ ಇಳಿದು ಹಿಂಭಾಗದತ್ತ ನಡೆದನು. ಶೀತಲ್ಗೆ ಅವನ ಈ ನಡೆ ಆಶ್ಚರ್ಯ ತಂದಿತ್ತು. ಇವನು ಇಷ್ಟೊಂದು ಕೋಪ ಮಾಡ್ಕೊಳ್ತಾನಾ? ಮನದಲ್ಲಿ ಪ್ರಶ್ನೆಯೊಂದು ಮೂಡಿತ್ತು. ಮರುಕ್ಷಣವೇ ಹಾರ್ನ್ ಸೌಂಡ್ ನಿಂತಿತ್ತು. ಶೀತಲ್ ಅತ್ತ ತಿರುಗಿ ನೋಡಿದಾಗ ಅಶ್ವಿನ್ ಬಂದು ಮತ್ತೆ ಕಾರನ್ನು ಏರಿ ಕುಳಿತನು. ಕೆಲವೇ ಸೆಕೆಂಡುಗಳ ಹಿಂದೆ ಅವನ ಮುಖದಲ್ಲಿ ಮೂಡಿದ್ದ ಕೋಪ ಇನ್ನೂ ಕೂಡ ಕಡಿಮೆಯಾಗಿರಲಿಲ್ಲ. ಗಡುಸಾಗಿದ್ದ ಅವನ ಮುಖದಲ್ಲಿ ಇನ್ನೂ ಕೂಡ ಕೋಪ ಎದ್ದು ಕಾಣುತ್ತಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಟ್ರಾಫಿಕ್ ಪೊಲೀಸ್ ವಿಶಿಲೊಡೆಯುತ್ತಾ ಟ್ರಾಫಿಕ್ ಅನ್ನು ತೆರವುಗೊಳಿಸಲು ಶುರು ಮಾಡಿದರು. ಶೀತಲ್ ಕಣ್ಣುಗಳು ಅಶ್ವಿನ್ನ ಕೈಯ ಮೇಲೆ ಬಿದ್ದಾಗ ಅವನ ಬಲವಾದ ಕೈಗಳಲ್ಲಿ ಕೋಪಕ್ಕೆ ಮೂಡಿದ ನರಗಳು ಇನ್ನಷ್ಟು ಬಿಗಿದಂತೆ ಅಲ್ಲಿ ಕಂಡವು. ಅಜಾನುಬಾಹು ಅಶ್ವಿನ್ ಕೋಪ ಇಷ್ಟು ಭಯಾನಕವಾಗಿರುತ್ತದೆ ಎಂದು ಇದೇ ಮೊದಲು ತಿಳಿದುಕೊಂಡಳು ಶೀತಲ್. ಟ್ರಾಫಿಕ್ ಕ್ಲಿಯರ್ ಆದ ತಕ್ಷಣ ಅಶ್ವಿನ್ ಕಾರನ್ನು ಮತ್ತೆ ಶೀತಲ್ ಮನೆಯ ಕಡೆ ತಿರುಗಿಸಿದನು. Are you all right ಅಲ್ವಾ? ಅಂಜುತ್ತಾ ಕೇಳಿದಳು. ನನಗೇನಾಗಿದೆ, I am fine ಎಂದ ಅಶ್ವಿನ್. ಅಲ್ಲಿ ಹೋಗಿ ನೀವೇನ್ ಮಾಡಿದ್ರಿ? ಅದೇ ಹೆದರಿದ ಧ್ವನಿ ಅವಳದು. ಅವರಿಗೆ ವಿವರಿಸಿ ಹೇಳ್ದೆ ಎಂದ ಅಶ್ವಿನ್. ಹೇಗೆ? ಗೊಂದಲದಿಂದ ಕೇಳಿದಳು. ಅಶ್ವಿನ್ ಮುಖದಲ್ಲಿ ವ್ಯಂಗ್ಯ ನಗುವೊಂದು ಮೂಡಿತು. ಅವನ ಕಣ್ಣುಗಳು ಹತ್ತು ನಿಮಿಷ ಹಿಂದೆ ನಡೆದ ಘಟನೆಯತ್ತ ಓಡಿದವು. ಅವನು ಕಾರಿನಿಂದ ಇಳಿದ ತಕ್ಷಣ ಕೆಲವು ಬೈಕ್ ಸವಾರರನ್ನು ದಾಟಿಕೊಂಡು ಆ ಕಾರಿನ ಬಳಿ ನಡೆದನು. ವಿಂಡೋ ಮೇಲೆ ತಟ್ಟುತ್ತಾ ಅದನ್ನು ಕೆಳಗಿಳಿಸುವಂತೆ ಸನ್ನೆ ಮಾಡಿದ. ಕೆಲವು ಹುಡುಗರು ನಿರಂತರವಾಗಿ ಹಾರ್ನ್ ಮಾಡುತ್ತಾ ಅಸಂಬದ್ಧವಾಗಿ ಮಾತನಾಡುತ್ತಿದ್ದರು. ಅಶ್ವಿನ್ ಕಿಟಕಿಯ ಮುಂದೆ ಬಾಗಿ, ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಮುಂದೆ ಅಷ್ಟು ಟ್ರಾಫಿಕ್ ಇದೆ, ಇಷ್ಟೊಂದು ಹಾರ್ನ್ ಮಾಡೋ ಅಗತ್ಯ ಇದೆಯಾ ಎಂದು ಕೇಳಿದನು. ನನಗೆ ಕಾಣಿಸ್ತಾ ಇದೆ ಬ್ರೋ, ಆದರೆ ನಾನು ಹಾರ್ನ್ ಮಾಡೋದ್ರಿಂದ ನಿನಗೇನಾದರೂ ಪ್ರಾಬ್ಲಮ್ ಆಯ್ತಾ? ಎಲ್ಲರೂ ಸೈಲೆಂಟ್ ಆಗಿದ್ದಾರೆ ತಾನೇ, ರೋಡೇನ್ ನಿಮ್ಮ ಅಪ್ಪಂದ? ದುರಾಂಕಾರದಲ್ಲಿ ಎಳಿದಾಗ ತುಟಿ ಸೊಟ್ಟ ಮಾಡಿದ ಅಶ್ವಿನ್ ಗಡ್ಡವನ್ನು ಕೆರೆದುಕೊಂಡು ಬೊಗ್ಗಿದ ಸೊಂಟವನ್ನು ನೇರ ಮಾಡಿಕೊಂಡು ಸರಿಯಾಗಿ ನಿಂತು ಸುತ್ತಲೂ ಒಮ್ಮೆ ನೋಡಿದ.
ಬೈಕ್ನಲ್ಲಿ ಇರುವ ಪುರುಷರು ಮತ್ತು ಅವರ ಹಿಂದೆ ಕುಳಿತಿದ್ದ ಮಹಿಳೆಯರು ಆ ಹಾರ್ನ್ ಸೌಂಡಿಂದ ತುಂಬಾ ಕಿರಿಕಿರಿ ಅನುಭವಿಸುತ್ತಿದ್ದರು. ಆದರೂ ಅವರೆಲ್ಲ ಸುಮ್ಮನೆ ಸಹಿಸಿಕೊಂಡು ಹೋಗುತ್ತಿದ್ದರು. ಕಾರಣ ಇಷ್ಟೆ, ಆ ಹುಡುಗರು ಡ್ರಿಂಕ್ಸ್ ಮಾಡಿದ್ದರು. ಮತ್ತೆ ಆ ಕಾರಿನ ಕಿಟಕಿಯ ಬಳಿ ಬಾಗಿದ ಅಶ್ವಿನ್ ಒಳಗೆ ಕೈ ತುರಿಸಿ ಸ್ಟೇರಿಂಗ್ ಹಿಡಿದು ಹಾರ್ನ್ ಒತ್ತುತ್ತಿದ್ದ ಹುಡುಗನ ಮುಖದ ಮೇಲೆ ಗುದ್ದಿದ. ಹಠಾತ್ತಾಗಿ ಬಂದ ಏಟು ಅವನಿಗೆ ಸುಧಾರಿಸಿಕೊಳ್ಳಲು ಸಹ ಆಗದಷ್ಟು ಬಲವಾಗಿತ್ತು. ಮೊದಲೇ ಕುಡಿದಿದ್ದ ಕಾರಣ ಅವನಿಗೆ ತಲೆ ತಿರುಗಿದಂತೆ ಆಗಿ ಪಕ್ಕ ಕುಳಿತಿದ್ದವನ ಮೇಲೆ ವಾಲಿದನು. ಹೇ ಎಂದ ಪಕ್ಕದವನ ಮೇಲೆ ಸುಟ್ಟಿ ಬಿಡುವಂತೆ ಕಣ್ಣು ಬಿಟ್ಟವನು, ಹಾಲು ಕುಡ್ದಿರೋ ತುಟಿ ಇನ್ನೂ ಹಾರ್ದಾಗ ಕಾಣಲ್ಲ ನಿಮ್ಗೆ, ಆಲ್ಕೋಹಾಲ್ ಕುಡಿಯೋ ಧೈರ್ಯನ? ಪಬ್ಲಿಕ್ಕಲ್ಲಿ ಹೇಗ್ ಬಿಹೇವ್ ಮಾಡ್ಬೇಕಂತ ಗೊತ್ತಾಗಲ್ವಾ? ಈಡಿಯಟ್ಸ್, ಹಲ್ಲುದುರಿಸ್ಬಿಡ್ತೀನಿ ಮತ್ತೆ ಹಾರ್ನ್ ಸೌಂಡ್ ಮಾಡಿದ್ರೆ. ನಿಮ್ಮಲ್ಲಿ ಒಬ್ಬನನ್ನು ಸುಮ್ಮನೆ ಬಿಡಲ್ಲ ರೋಷದಲ್ಲಿ ಹೇಳಿದಾಗ ಕಾರಿನಲ್ಲಿ ಕುಳಿತಿದ್ದ ಅಷ್ಟು ಹುಡುಗರು ಬೆದರಿ ಅವನನ್ನೇ ನೋಡುತ್ತಾ ಕುಳಿತಿದ್ದರು. ತೋರು ಬೆರಳಲ್ಲಿ ವಾರ್ನ್ ಮಾಡುವಂತೆ ಹೇಳಿದವನು ತನ್ನ ಕಾರಿನತ್ತ ಹೊರಟ. ಅವನು ಹೊರಡುತ್ತಿದ್ದುದನ್ನು ನೋಡಿದ ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ ಒಬ್ಬ ಹುಡುಗ ಇಳಿಯಲು ಹೋದಾಗ ಏಟು ತಿಂದ ಆ ಹುಡುಗ ಅವನನ್ನು ಆ ನೋವಿನಲ್ಲೂ ತಡೆದಿದ್ದ. ಅವನ ಕೈ ತುಂಬಾ ಬಲವಾಗಿದೆ ಮಗ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡೋದು ಬೇಡ ಎಂದು ಒಸರುತ್ತಿದ್ದ ರಕ್ತವನ್ನು ಶರ್ಟಲ್ಲಿ ಒರೆಸಿಕೊಂಡನು. ಅದನ್ನು ಕೇಳಿದ ಆ ಹುಡುಗ ಸುಮ್ಮನೆ ಬಾಲ ಮುದುರಿದ ಬೆಕ್ಕಿನಂತೆ ಹಿಂದೆ ಕುಳಿತ. ಆ ಸಮಯಕ್ಕೆ ಟ್ರಾಫಿಕ್ ಕ್ಲಿಯರ್ ಆಗಿತ್ತು. ಆ ತಕ್ಷಣವೇ ಕಾರಿನ ವೇಗವನ್ನು ಹೆಚ್ಚಿಸಿದ ಆ ಹುಡುಗ ಅಲ್ಲಿಂದ ಸ್ಪೀಡಾಗಿ ಓಡಿಸಿಕೊಂಡು ಹೊರಟು ಹೋಗಿದ್ದ. ಇದನ್ನೆಲ್ಲ ನೆನಪಿಸಿಕೊಂಡ ಅಶ್ವಿನ್ ಮುಖದಲ್ಲಿ ತಣ್ಣನೆಯ ಆದರೆ ವ್ಯಂಗ್ಯ ನಗು ಲಾಸ್ಯವಾಡಿತು. ಏನಾಯ್ತು ಅಂತ ಹೇಳ್ತೀರಾ? ಅವನ ಮುಖವನ್ನೇ ನೋಡುತ್ತಾ ಕುಳಿತಿದ್ದ ಶೀತಲ್ ಅರ್ಥವಾಗದೆ ಕೇಳಿದಳು. ಏನೂ ಆಗ್ಲಿಲ್ಲ, ಪಬ್ಲಿಕ್ ಪ್ಲೇಸ್ ಹೀಗೆಲ್ಲ ಮಾಡಬಾರ್ದು ಅಂದೆ. ಅವರು ಅಷ್ಟೇ ವಿನಯದಿಂದ ಸಾರಿ ಸರ್ ಅಂತ ಹೇಳಿ ಸುಮ್ಮನೆ ಆದ್ರು. ಈಗಿನ ಕಾಲದ ಹುಡುಗರು ಅಷ್ಟು ಕೆಟ್ಟವರೇನಲ್ಲ, ಪ್ರೀತಿಯಿಂದ ಹೇಳಿದ್ರೆ ಕೇಳ್ತಾರಪ್ಪ ಎಂದು ನಕ್ಕ. ಹೌದೌದು, ನಿಮ್ ಪ್ರೀತಿ ಯಾವ ರೀತಿ ಇರಬಹುದು ಅಂತ ನಿಮ್ ಮುಖ ನೋಡಿಯೇ ತಿಳಿಯುತ್ತೆ. ಆ ಹುಡುಗರು ಹಾರ್ನ್ ಮಾಡ್ತಿದ್ದ ರೀತಿ ನೋಡಿಯೇ ಹೇಳ್ಬಹುದು ನಿಮ್ ಪ್ರೀತಿ ಮಾತುಗಳು ಯಾವ ರೀತಿಯ ಪ್ರಭಾವ ಬೀರಿವೆ ಅವ್ರ ಮೇಲಂತ ಎಂದು ಹೇಳಿ ನಕ್ಕಳು. ಅವಳ ಮಾತಿಗೆ ನಕ್ಕನಷ್ಟೆ, ಏನನ್ನೂ ಹೇಳಲಿಲ್ಲ. ರಸ್ತೆ ಹತ್ತಿರ ಹತ್ತಿರವಾಗುತ್ತಿದ್ದಂತೆ ಶೀತಲ್ ಮುಖದಲ್ಲಿ ಬೇಸರದ ಗೆರೆಗಳು ಮೂಡಿದವು. ಅಶ್ವಿನ್ ಕಡೆ ತಿರುಗಿ ನಿಟ್ಟುಸಿರು ಬಿಟ್ಟು, ನಾನಿವತ್ತು ಯಾಕೋ ಮನೆಗೆ ಬೇಗ ಹೋಗ್ತಾ ಇದ್ದೀನಿ ಅಂತ ಫೀಲ್ ಆಗ್ತಾ ಇದೆ ಎಂದು ಮುಖ ಬಾಡಿಸಿದಳು. ಅದಕ್ಕೇನು, ನೀನು ಓಕೆ ಅಂದ್ರೆ ನಾನು ಇನ್ನೊಂದು ಲಾಂಗ್ ಡ್ರೈವ್ ಹೋಗ್ತೀನಿ ಅವಳತ್ತ ನೋಡಿ ಕಣ್ಣು ಮಿಟುಕಿಸಿದ.
ನನ್ಗೇನೋ ಹಾಗೆ ಹೋದ್ರೆ ಚಂದ ಇರುತ್ತೆ ಅನ್ನಿಸ್ತಾ ಇದೆ. ಆದ್ರೆ ಚಿಕ್ಕಮ್ಮ ಇನ್ ಸ್ವಲ್ಪ ಹೊತ್ತಿಗೆ ಫೋನ್ ಮಾಡೋಕ್ ಶುರು ಮಾಡ್ತಾರೆ. ಮುಖ ಸಪ್ಪಗೆ ಮಾಡಿದಳು. ಶೀತಲ್ ಮನೆಯ ದಾರಿ ಬಂದೇ ಬಿಟ್ಟಿತು. ಇಂದೂ ಕೂಡ ಆ ಏರಿಯಾದ ಹೊರಗೆ ಕಾರನ್ನು ನಿಲ್ಲಿಸಿದ್ದನು ಅಶ್ವಿನ್. ಅವನತ್ತ ನೋಡಿ ನಕ್ಕ ಶೀತಲ್ ಕಾರಿನಿಂದ ಒಲ್ಲದ ಮನಸ್ಸಿನಿಂದಲೇ ಕೆಳಗಿಳಿದಳು. ಶೀತಲ್, ಅಶ್ವಿನ್ ಕರೆದಾಗ ಅವನತ್ತ ತಿರುಗಿ ನೋಡಿದಳು. ಏನು ಎಂಬಂತೆ ಹುಬ್ಬೆತ್ತಿ ಕೇಳಿದಾಗ ಅವಳನ್ನೇ ಹಾತೊರೆಯುವ ಕಣ್ಣುಗಳಿಂದ ನೋಡುತ್ತಿದ್ದವನು ಏನೂ ಇಲ್ಲ ಎಂಬಂತೆ ತಲೆ ಆಡಿಸಿದ. ಪರಸ್ಪರ ಅಗಲುವಿಕೆಯ ನೋವು ಇಬ್ಬರನ್ನು ಬಾಧಿಸಿತ್ತು ಆ ಕ್ಷಣ. ನಿಮ್ಗೆ ಯಾವಾಗ ಅಥವಾ ಯಾವುದೇ ಸಮಯದಲ್ಲಿ ನನ್ಗೇನಾದ್ರೂ ಹೇಳಬೇಕು ಅನ್ಸುತ್ತೋ ಆಗ ಧಾರಾಳವಾಗಿ ನನ್ಗೆ ಹೇಳಿ. ನಿಮ್ಮ ಮಾತನ್ನ ಕೇಳೋಕೆ ನಾನು ಸದಾ ಸಿದ್ಧಳಾಗಿರ್ತೀನಿ ಎಂದು ನಕ್ಕಳು. ಲವ್ you ಎಂದನು ಪ್ರೀತಿ ತುಂಬಿದ ಕಣ್ಣುಗಳಿಂದ. ಅವನ ಮಾತನ್ನು ಕೇಳಿದ ಶೀತಲ್ ಹುಬ್ಬೆತ್ತಿ ನಗುತ್ತಾ ಅವನೆಡೆಗೆ ನೋಡಿದಳು. ಇತ್ತೀಚಿನ ದಿನಗಳಲ್ಲಿ ಈ ಮಾತುಗಳು ಅವಳಿಗೆ ತುಂಬಾ ಹಿತವಾಗಿದ್ದವು. ಗುಡ್ ನೈಟ್ ಎಂದನು ಅಶ್ವಿನ್ ನಗುತ್ತಾ. ಗುಡ್ ನೈಟ್ ಎಂದವಳು ಸ್ವಲ್ಪ ಹಿಂದಕ್ಕೆ ಬಂದು ಅವನತ್ತಲೇ ನೋಡುತ್ತಾ ನಿಂತಳು. ಕೈ ಬೀಸಿದವನು ಕಾರನ್ನು ಮುಂದಕ್ಕೆ ಚಲಿಸಿದನು. ಅವನು ಮುಂದಕ್ಕೆ ಹೋದಾಗ ರೋಡಲ್ಲಿ ನಿಂತ ಶೀತಲ್ ಅವನು ಕಣ್ಮರೆಯಾಗುವವರೆಗೂ ಕೈ ಬೀಸುತ್ತಲೇ ಇದ್ದಳು. ಕನ್ನಡಿಯಲ್ಲಿ ಅವಳನ್ನು ನೋಡುತ್ತಿದ್ದವನ ಕೈಗಳು ಸ್ಟೇರಿಂಗ್ ಮೇಲೆ ಗುದ್ದಿದವು, ಅವಳನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲದೆ. ಶೀತಲ್ ಕಣ್ಮರೆಯಾದಾಗ ಅಶ್ವಿನ್ ಮುಖದಲ್ಲಿನ ಭಾವ ಸ್ವಲ್ಪ ಬದಲಾಗಿತ್ತು. ಅವನ ತುಟಿಗಳ ಮೇಲೆ ನಗುವಿದ್ದರೆ ಹಣೆಯ ಮೇಲೆ ಚಿಂತೆಯ ಗೆರೆಗಳು ಮೂಡಿದ್ದವು. ಊಟದ ಸಮಯ ಮುಗಿದಿದ್ದರಿಂದ ಎಲ್ಲರೂ ತಮ್ಮ ತಮ್ಮ ಕೋಣೆಯನ್ನು ಸೇರಿ ಆಗಿತ್ತು. ಹಾಲಲ್ಲಿ ನಿಂತ ಅಶ್ವಿನ್ ಸುತ್ತಲೂ ಒಮ್ಮೆ ಕಣ್ಣಾಡಿಸಿ ಅಲ್ಲಿ ನಿಲ್ಲಲಾಗದೆ ತನ್ನ ರೂಮಿನತ್ತ ನಡೆದು ಬಿಟ್ಟನು. ಆ ಸುಂದರವಾದ ಬಂಗಲೆಯಲ್ಲಿ ಇಂದೇಕೋ ಜೀವವೇ ಇಲ್ಲದ ಸ್ಮಶಾನ ಮೌನ ಆವರಿಸಿದೆ ಎನಿಸಿತ್ತು ಅವನಿಗೆ. ಬಟ್ಟೆ ಬದಲಾಯಿಸುತ್ತಿದ್ದಾಗ ಬಾಗಿಲು ತಟ್ಟಿದ ಶಬ್ದವಾಯಿತು. ಅವನು ಇದನ್ನು ನಿರೀಕ್ಷಿಸಿಯೇ ಇದ್ದನು. ಹಾಗಾಗಿ ಅವನಲ್ಲಿ ಯಾವ ಭಾವವೂ ಮೂಡಲಿಲ್ಲ. ಹೋಗಿ ಬಾಗಿಲು ತೆಗೆದ. ಅಲ್ಲಿ ನಿಂತಿದ್ದ ಸುಮಂಗಲ ಒಳಗೆ ಬಂದರು. ಭಾವನಾ ಕುಟುಂಬದವರು ನಾಳೆ ಇಲ್ಲಿಗೆ ಬರ್ತಿದ್ದಾರೆ ಎಂದರು ಮಗನನ್ನೇ ನೋಡುತ್ತಾ. ಅಮ್ಮನ ಮಾತು ತನ್ನ ಕಿವಿಗೆ ಕೇಳಿಸಲೇ ಇಲ್ಲ ಎಂಬಂತೆ ಲ್ಯಾಪ್ಟಾಪ್ ಹಿಡಿದು ಕುಳಿತ ಅಶ್ವಿನ್. ಮಗ ತಮ್ಮ ಮಾತಿಗೆ ಗಮನ ಕೊಡದೆ ಇರುವುದನ್ನು ನೋಡಿದ ಸುಮಂಗಲ ಅವನತ್ತ ಕಣ್ಣು ಕಿರಿದು ಮಾಡಿ ನೋಡಿದರು. ಆದರೆ ಅವನು ಇವರತ್ತ ನೋಟ ಹರಿಸುವ ಕೆಲಸ ಮಾಡಲಿಲ್ಲ.
ಕೋಪವನ್ನು ನುಂಗಿ ಮನವನ್ನು ಸಂತೈಸಿಕೊಂಡವರು ಅವನ ಬಳಿ ಹೋಗಿ ಕುಳಿತು, ಭಾವನಾ ಜಾತಕದಲ್ಲಿ ಏನೋ ದೋಷ ಇದೆ ಅಂತೆ, ಅದಕ್ಕೆ ನಿಮ್ಮಜ್ಜ ಒಂದು ಹೋಮ ಮಾಡೋಕ್ ಹೊರಟಿದ್ದಾರೆ ಎಂದರು. ಅಶ್ವಿನ್ ಅದಕ್ಕೂ ಪ್ರತಿಕ್ರಿಯಿಸದೇ ಇದ್ದಾಗ, ನಾನು ಹೇಳ್ತಾ ಇರೋದು ನೀನು ಕೇಳಿಸ್ತಾ ಇದೆ ಅಲ್ವಾ ಎಂದರು ಕೋಪದಿಂದ. ಅಶ್ವಿನ್ ಲ್ಯಾಪ್ಟಾಪ್ ಪರದೆಯನ್ನು ನೋಡುತ್ತಾ, ನಾನು ಭಾವನಾನ ಮದ್ವೆ ಆಗೋದಿಲ್ಲ ಅಂತ ಈಗಾಗಲೇ ಹೇಳಿದ್ದೀನಿ, ಆದ್ರಿಂದ ನೀವಿದನ್ನ ಅಜ್ಜನ್ಗೆ ಹೇಳಿ, ನೀವು ಹೇಳಿಲ್ಲ ಅಂದ್ರೆ ನಾನೇ ಅವ್ರ ಹತ್ರ ಮಾತಾಡ್ತೀನಿ ಎಂದ ಯಾವುದೇ ಭಾವವಿಲ್ಲದೆ. ಅಶ್ವಿನ್, ಯಾಕಿಷ್ಟು ಹಠ ಮಾಡ್ತಾ ಇದೀಯಾ? ನಾವು ಮನೆಯವರೆಲ್ಲ ನಿಶ್ಚ ನಿಶ್ಚಯಿಸಿದಾಗ ನೀನು ಪ್ರೀತಿಯಿಂದಾನೇ ಒಪ್ಕೊಂಡೆ ತಾನೆ. ಮೂರು ವರ್ಷಗಳಿಂದ ಅವಳು ನಿನ್ನನ್ನೇ ಮದ್ವೆ ಆಗೋ ಕನಸು ಕಂಡಿದ್ದಾಳೆ. ಆ ಹುಡುಗಿ ಬಗ್ಗೆ ಸ್ವಲ್ಪ ಯೋಚಿಸು. ಇಷ್ಟು ಸ್ವಾರ್ಥ ಬುದ್ಧಿ ಎಲ್ಲಿಂದ ಬಂತು ನಿನ್ಗೆ? ಮನೆಯವರನ್ನೇ ಎದುರಾಕೊಳ್ಳೋ ಈ ಉದ್ದಟತನ ಬೇಡ ಕಣೋ ಎಂದು ಕೋಪದಲ್ಲಿ ಹೇಳಿದರು. ಭಾವನಾ ಬುದ್ಧಿವಂತ ಹುಡುಗಿ, ನಾನು ಅವಳಿಗೆ ಹೇಳಿದ್ರೆ ಅವಳು ಅರ್ಥ ಮಾಡ್ಕೊಳ್ತಾಳೆ ಎಂದ ಅಶ್ವಿನ್. ಸುಮಂಗಲ ಕೋಪದಿಂದ, ಹಾಗಿದ್ರೆ ನಾವೆಲ್ಲರೂ ನಿನ್ಗೆ ಮೂರ್ಖರ ಹಾಗೆ ಕಾಣಿಸ್ತಾ ಇದೀವ? ನಿನ್ನ ಈ ನಾಲ್ಕು ದಿನಗಳ ಪ್ರೀತಿಯಿಂದಾಗಿ ಎಲ್ರೂ ನಿನ್ ವಿರುದ್ಧ ನಿಲ್ಲುವಂತ ಸ್ಥಿತಿ ತಂದ್ಕೊಳ್ಬೇಡ. ನೀನ್ ಈ ರೀತಿ ಮಾಡೋದು ಸಮಾಜಕ್ಕೆ ಯಾವ ರೀತಿ ಸಂದೇಶ ಹೋಗುತ್ತೆ ತಿಳಿದಿದ್ಯಾ ನಿನ್ಗೆ ಎಂದರು. ಜಾತಿ ವ್ಯವಸ್ಥೆ ನಮ್ಮ ನಮ್ಮ ಅನುಕೂಲಕ್ಕೆ ಮಾಡ್ಕೊಂಡಿರೋದು ಅಷ್ಟೆ. ಎಲ್ರ ಮೈಯಲ್ಲೂ ಹರಿಯೋ ರಕ್ತ ಒಂದೇ. ಬೇರೆ ಜಾತಿಲಿ ಮದ್ವೆಯಾದ್ರೆ ಯಾವುದೇ ತಪ್ಪಿಲ್ಲ. ಇಷ್ಟು ವರ್ಷಗಳ ಕಾಲ ನಡೆದು ಬಂದಿರೋ ಈ ರೀತಿ ಪದ್ಧತಿಗಳನ್ನ ಬದಲಾಯಿಸ್ಬೇಕು. ಇದಕ್ಕಿಂತ ಉತ್ತಮ ಸಂದೇಶ ಬೇಕಾ ಅಮ್ಮ? ತಾಯಿಯತ್ತ ನೋಡಿದ. ಎಲ್ಲ ರಕ್ತ ಬಣ್ಣದಲ್ಲಿ ಒಂದೇ ಇರ್ಬೋದು, ಆದ್ರೆ ಶುದ್ಧತೆಯಲ್ಲಿ ಸುಮಂಗಲ ಹುಬ್ಬುಗಳು ಗಂಟಾದವು. ಅಶ್ವಿನ್ ಎದ್ದು ನಿಂತ. ಶುದ್ಧತೆ ಶುದ್ಧತೆ, ಎಲ್ಲರ ರಕ್ತನೂ ಶುದ್ಧವಾಗೇ ಇರೋದು ಅಮ್ಮ. ಇಲ್ಲದಿದ್ರೆ ಅದು ಜನರ ಮನಸ್ಥಿತಿ. ಆ ಮನಸ್ಥಿತಿ ನಮ್ಮಂಥ ಜನರಿಂದ ಬದಲಾಗಬೇಕು. ಯಾಕೆ ಅಂದ್ರೆ ನಾವೆಲ್ಲಿದ್ದೀವೋ ಅಲ್ಲಿ ಜನರು ನಮ್ಮನ್ನ ನೋಡಿ ನಮ್ಮಿಂದ ಕಲಿತಿ ಕಲಿತಾರೆ. ಸಮಾಜ ನಮ್ಮಿಂದ ಬಂದಿದೆ, ನಾವು ಸಮಾಜದಿಂದಲ್ಲ. ತಾಯಿಗೆ ಬೆನ್ನಾಕಿ ಪ್ಯಾಂಟ್ ಜೇಬಿಗೆ ಕೈ ಹಾಕಿ ನಿಂತು ಹೇಳಿದ. ಸುಮಂಗಲ ಅಚ್ಚರಿಯಿಂದ ಮಗನತ್ತ ನೋಡಿದರು. ನಿನ್ ಮನ್ಸನ್ನ ಅದೆಷ್ಟು ಹಾಳು ಮಾಡಿದಾಳೆ ಆ ಹುಡುಗಿ, ಕಣ್ಣಗಲಿಸಿ ಹೇಳಿದರು. ಈ ವಿಷಯದಲ್ಲಿ ಶೀತಲ್ನ ಮಧ್ಯ ತರಬೇಡಿ ಅಮ್ಮ, ಗಡುಸಾಗಿದ್ದವು ಅವನ ಮಾತುಗಳು. ಆ ಹುಡುಗಿ ಮಧ್ಯ ಬಂದಿದ್ದಾಳೆ, ಅದಕ್ಕೆ ಇಷ್ಟೆಲ್ಲ ನಡೀತಾ ಇದೆ. ಇವತ್ತು ನಮ್ಮ ಮಗ ನಮ್ಮ ವಿರುದ್ಧನೇ ತಿರುಗಿ ಬಿದ್ದಿದ್ದಾನೆ, ಮಗನತ್ತ ನೋಡಿ ಹೇಳಿದರು. ಅಶ್ವಿನ್ ಎರಡು ಕೈಗಳನ್ನ ಜೋಡಿಸಿ, ದಯವಿಟ್ಟು ಅಮ್ಮ, ಮೊದಲನೇದಾಗಿ ನಾನು ನಿಮ್ಮೆಲ್ಲರೂ ವಿರೋಧಿ ಅಂತ ಅನ್ನೋ ಭಾವನೆನ ನಿಮ್ಮ ಮನಸ್ಸಲ್ಲಿ ತರಬೇಡಿ. ಎರಡನೇದಾಗಿ ಶೀತಲ್, ನಾನು ನಿಮ್ಮೆಲ್ರನ್ನು ಜೊತೆಗೆ ಶೀತಲಾಳನ್ನು ಕೂಡ ಪ್ರೀತಿಸ್ತೀನಿ. ಅದಕ್ಕಾಗಿನೇ ನಾನು ಎಲ್ರನ್ನೂ ಒಟ್ಟಿಗೆ ಇಡೋಕೆ ಬಯಸ್ತಾ ಇದ್ದೀನಿ ಎಂದನು.
ನೀನ್ ಬಯಸೋದು ನಡೆಯೋಕೆ ಸಾಧ್ಯ ಇಲ್ಲ ಮಗ. ಭಾವನಾ ಕುಟುಂಬ ನಾಳೆ ಬರ್ತಾ ಇದೆ, ಮತ್ತೆ ನಾನು ಎಂದು ಹೇಳುತ್ತಿರುವಾಗಲೇ ಬಾಗಿಲ ಬಳಿ ಯಾರೋ ನಡೆದು ಬರುತ್ತಿರುವ ಶಬ್ದ ಕೇಳಿಸಿ ಸುಮ್ಮನೆ ಹಾಗೆಯೇ ನಿಂತರು. ಶೀತಲೇನೋ ಮನೆಗೋದ್ಲು, ಆದ್ರೆ ಅಶ್ವಿನ್ ಹೋದ್ ಮನೆ ಯುದ್ಧ ಭೂಮಿಯಾಗಿತ್ತು. ಭಾವನಾ ಕುಟುಂಬ ನಾಳೆ ಬರ್ತಿದ್ರು. ಅಶ್ವಿನ್ ಯಾವ ನಿರ್ಧಾರ ತಗೊಳ್ತಾನೆ? ಕೇಳೋ ಆಸಕ್ತಿ ನಿಮ್ಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Vprathu story point.